ಇಂಥ ಒಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನು ಮಾಡಿ ತನ್ನ ಜನ್ಮದಿನವನ್ನು ಆಚರಿಸುತ್ತಿರುವಂಥ ಅಶೋಕ್ ಕುಮಾರ್ ರೈ ಅವರು ಎಲ್ಲರಿಗೂ ಮಾದರಿ.
ಬೇರೆಯವರು ಎಲ್ಲ ಜಾತಿ ಧರ್ಮದವರು ಸೇರಿ ರಕ್ತದಾನವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಇದೆಲ್ಲ ಒಬ್ಬರ ಯಾರಿಗಾದರೂ ಬಡವರಿಗೆ, ಯಾರಿಗಾದರೂ ರಕ್ತದ ಅವಶ್ಯಕತೆ ಇದ್ದವರಿಗೆ ಇದರ ಉಪಯೋಗವಾಗಲಿ.
ಪ್ರತಿ ವರ್ಷ ಎಲ್ಲ ಎಂಕುಲು ಇದೇ ಥರ ಪ್ರೀತಿ ಇದು ಅಶೋಕನ ಬರ್ಡೇನ ಆಚರಣೆ ಮಾಡ್ತಂದಿಲ್ಲ.
17 ಹಿಡಿದು ಈ AR Warriors ಮಂತದ್ದು ಐತೆ ಪಿರವಡ್ ನಮ್ಮ ಕೆಲಸ ಕಾರ್ಯ ಪೂರ ಮಂತೊಂದು ಬರೋದಿಲ್ಲ.
ಪ್ರತಿನಿಧಿಯಾಗಿ, ಜನಸಾಮಾನ್ಯನ ಧ್ವನಿಯಾಗಿ ಕಂಗೊಳಿಸುವ ನಮ್ಮೂರಿನ ಜನನಾಯಕ ಸನ್ಮಾನ್ಯ ಶ್ರೀ ಅಶೋಕ್ ಕುಮಾರ್ ರೈಗಳು. ಶಾಸಕ ಸ್ಥಾನವನ್ನ ಜನಸೇವೆಯ ಪರಮೋನ್ನತ ಆದರ್ಶದಲ್ಲಿ ಬೆಳಗಿದ ಮಹಾನ್ ವ್ಯಕ್ತಿತ್ವ ಶ್ರೀಯುತರದು. ನುಡಿದಂತೆ ನಡೆವ ಅದಕ್ಕೆ ಉತ್ಸಾಹದ ಅಪ್ರತಿಮ ಛಲಗಾರ, ಜನಸೇವೆಯಲ್ಲಿ ಸಾರ್ಥಕತೆ ಪಡೆಯುವ.
ಪುತ್ತೂರಿನ ಶಾಸಕರಾದಂಥ ಶ್ರೀ ಅಶೋಕ್ ಕುಮಾರ್ ರೈ ಅವರ ಜನ್ಮದಿನದ ಪ್ರಯುಕ್ತ ಇಲ್ಲಿ ಒಂದು AR Warriors ಅವರ ವತಿಯಿಂದ ನಡೆಯುತ್ತಿರುವಂಥ ಈ ಒಂದು ರಕ್ತದಾನ ಶಿಬಿರ ಬಹಳ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನನಗೆ ಬಹಳ ಸಂತಸವಾಗ್ತಾ ಇದೆ. ಇಂಥ ಒಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನು ಮಾಡಿ ತನ್ನ ಜನ್ಮದಿನವನ್ನು ಆಚರಿಸುತ್ತಿರುವಂಥ ಅಶೋಕ್ ಕುಮಾರ್ ರೈ ಅವರು ಎಲ್ಲರಿಗೂ ಮಾದರಿ. ಒಬ್ಬ ಉತ್ತಮ ಜನಪ್ರತಿನಿಧಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಇನ್ನಷ್ಟು ಜನರ ಸೇವೆಯನ್ನು ಮಾಡುವ ಅವಕಾಶ ಸಿಗಲಿ. ಪುತ್ತೂರಿನ ವಿಧಾನಸಭಾ ಕ್ಷೇತ್ರಕ್ಕೆ ಉತ್ತಮ ಸೇವೆಯನ್ನು ಸಲ್ಲಿಸಿ ನಮ್ಮ ವಿಧಾನಸಭಾ ಕ್ಷೇತ್ರವು ಅಭಿವೃದ್ಧಿ ಆಗಲಿ ಅಂತ ದೇವರಲ್ಲಿ ಹಾರೈಸಿ ಪ್ರಾರ್ಥಿಸ್ತಾ ಇದ್ದೇನೆ ಮತ್ತು ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ.
AR warriors ಅಂದರೆ ಅಶೋಕ್ ರೈ ಅಭಿಮಾನಿ ಬಳಗದವರು ಇವತ್ತು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ರಕ್ತದಾನ ಶಿಬಿರವನ್ನು ಮಾಡುವ ಪ್ರಕಾರ ಆಚರಣೆ ಮಾಡುವ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಒಂದು ಸಭಾ ಕಾರ್ಯಕ್ರಮವನ್ನು ಕೂಡ ಮಾಡಿದ್ದಾರೆ. ನಾನು ನನ್ನ ಹುಟ್ಟುಹಬ್ಬವನ್ನು ದೊಡ್ಡ ರೀತಿಯಲ್ಲಿ ಆಚರಣೆ ಮಾಡುವಂಥ ಪ್ರವೃತ್ತಿ ನನ್ನ ಹತ್ರ ಇರಲಿಲ್ಲ. ಆದರೂ ನಾನು ಆ ಬಡವರಿಗೆ ಸಹಾಯ ಮಾಡುವ ಮುಖಾಂತರ ನನ್ನ ಹುಟ್ಟುಹಬ್ಬವನ್ನು ಆಚರಣೆಯಲ್ಲಿ ಸಂತೋಷ ಪಡ್ತೇನೆ. ಇವತ್ತು ಅವರು ರಕ್ತದಾನ ಅನ್ನುವ ಒಂದು ದಾನ ಆದರೆ ಇದು ಎಲ್ಲ ದಾನಗಳಿಗಿಂತ ಶ್ರೇಷ್ಠ. ಆ ರೀತಿ ಬೇರೆಯವರು ಎಲ್ಲ ಜಾತಿ ಧರ್ಮದವರು ಸೇರಿ ರಕ್ತದಾನವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಇದೆಲ್ಲ ಒಬ್ಬರ ಯಾರಿಗಾದರೂ ಬಡವರಿಗೆ ಯಾರಿಗಾದರೂ ರಕ್ತದ ಅವಶ್ಯಕತೆ ಇದ್ದವರಿಗೆ ಇದರ ಉಪಯೋಗವಾಗಲಿ. ನಾವು ಹುಟ್ಟುಹಬ್ಬವನ್ನು ಆಚರಿಸುವುದು ಯಾವ ಮುಖಾಂತರ ಮಾಡಬೇಕಂತ ಹೇಳಿದರೆ, ಬಡವರಿಗೆ ಸಹಾಯ ಮಾಡುವ ಮುಖಾಂತರ, ಬಡವರ ಪ್ರೀತಿ ಗಳಿಸುವ ಮುಖಾಂತರ, ಸಮಾಜದಲ್ಲಿ ಬಡವರ ಕೆಲಸವನ್ನು ಮಾಡುವ ಮುಖಾಂತರ ಸಮಾಜಕ್ಕೊಂದು ಒಳ್ಳೆಯ ಸಂದೇಶವನ್ನು ಕೊಡುವ ಅವಶ್ಯಕತೆ ಇದೆ. ಆದರೂ ಕೂಡ ಇವರೆಲ್ಲ ಎಲ್ಲ ನನ್ನ ಹಿತೈಷಿಗಳು ಇವತ್ತು ಶುಭವನ್ನು ಹಾರೈಸಿದ್ದಾರೆ. ಶುಭವನ್ನು ಹಾರೈಸುವ ಮುಖಾಂತರ ನನ್ನ ಹತ್ರ ಇನ್ನಷ್ಟು ನನಗೆ ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ನೀವು ಇನ್ನಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಬೇಕು ಅನ್ನೋ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ನಾನು ಅವರ ಹತ್ರ ಎಲ್ಲ ವಿನಂತಿ ಮಾಡಿಕೊಳ್ಳೋದು, ನನ್ನ ಅನಿಸಿಕೆಯ ಪ್ರಕಾರ ನಾನು ಕೆಲಸವನ್ನು ಮಾಡ್ತಾ ಇದ್ದೇನೆ, ಪ್ರಾಮಾಣಿಕತನದಿಂದ ಕೆಲಸವನ್ನು ಮಾಡ್ತಾ ಇದ್ದೇನೆ. ಎಲ್ಲಾದರೂ ತಪ್ಪಿದರೆ ನನ್ನನ್ನು ತಿದ್ದುವಂಥ ಕೆಲಸವನ್ನು ಮಾಡಿ, ಅದನ್ನು ಕೂಡ ನನ್ನನ್ನು ತಿದ್ದುಕೊಳ್ಳುವಂಥ ಕೆಲಸವನ್ನು ನಾನು ಮಾಡ್ತೇನೆ. ಜೊತೆಗೆ ಮುಂದಿನ ದಿವಸಗಳಲ್ಲಿ ನಿಮ್ಮ ಪ್ರೀತಿ, ವಿಶ್ವಾಸ, ಶುಭ ಹಾರೈಕೆ, ಮಾರ್ಗದರ್ಶನ ಇರಲಿ ಅಂತ ಎಲ್ಲ ನಾಗರಿಕರ ಹತ್ರ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಶಾಸಕರಾಯನ ಅಶೋಕ್ ಕುಮಾರ್ ರೈಕುಲು ಈ ಪುಟ್ಟ ಹಬ್ಬದ ಪ್ರಯುಕ್ತ ಎಂಕ್ಲು AR Warriors ಪ್ರತಿ ವರ್ಷಲ ಎಂಕ್ಲು ಒಂದೇ ಥರ ಪ್ರೀತಿ ಅಶೋಕನ ಬರ್ಡೇನ ಆಚರಣೆ ಮಾಡ್ತಂದಿಲ್ಲ. ಈ ಸರ್ತಿ ಯಾರು MLA ಆತರು. MLA ಆವಂದಿಪ್ಪನಾಗಲ ಎಂಕ್ಲು 7 ವರ್ಷದ ಮುಂಚೆ ಯಾರನ್ನ ಬರ್ಡೇನು ಒಂದೇ ಲೆಕ್ಕಟು ರಕ್ತದಾನ ಶಿಬಿರ, ಇಂಜಾಲ್ನ ಆಪದಕ್ಲೆಗ್ ಒಂಜಿ ಅನ್ನದಾನ ಮಲ್ಪುನ ಈ ವ್ಯವಸ್ಥೆ ಮಲ್ತೊಂದು ಎಂಕುಲು ಯಾರನ್ನ ಪುಟ್ಟು ಪರ್ಬನ ಆಚರಣೆ ಮಲ್ತೊಂದು ಗೊತ್ತೊಂದಿಲ್ಲ. ಈ ವರ್ಷ ಅಂಚನೆ ಬಾರಿ ಶೋಕದ ಪ್ರೋಗ್ರಾಮ್ ಮಲ್ದೆ ಎಂಕುಲು.
ಅಶೋಕ್ ರೈ ಅಭಿಮಾನಿ ಬಳಗ AR Warriors ಒಂಜಿ 7 ವರ್ಷದಿಂಚಿ ಅಶೋಕ್ ರೈಕಲ್ನ ಬರ್ತಡೇ ದಾನಿ ಒಂಜಿ ಪ್ರೋಗ್ರಾಮ್ ಅಂತ ಒಂದು ಬ್ಲಡ್ ಕ್ಯಾಂಪ್ ಅಂಚಿನ ಮಂತೊಂದುಲ್ಲ. ಚಿನಿ ಬೊಲ್ಪು 9:30 ಗಂಟೆಗೆ ಉದ್ಘಾಟನೆ ಅದು, ಮತ್ತು ಸಭಾ ಕಾರ್ಯಕ್ರಮ ಅದು. ನನ್ನ ಮಾತೆರೆಗ್ಲ ಬತ್ತನಾಕ್ಲಿಗೆ ಒಂಜಿ ಒಣಸದ ವ್ಯವಸ್ಥೆ ಪೂರ ಮಂತದ್ದು. ಒಂಜಿ ಕೊಂಚ ಮಧ್ಯಾಹ್ನದ ಬುಕ್ ಒಂಜಿ ಗೌರ್ಮೆಂಟ್ ಹಾಸ್ಪಿಟಲ್ ಪೇಷಂಟ್ ನಕ್ಲೆಗ್ ಒಂಜಿ ಫ್ರೂಟ್ಸು ಪಟ್ಟಾರುಂಡು. ಅತ್ತೆ ಶಾಸಕರು ಬತ್ತೀರು. ನಮ್ಮ ವರ್ಷ ಎಲ್ಲ ಮನ್ಪುಂಡು ಒಂಜಿ ಪ್ರೋಗ್ರಾಮ್ ಒಂದು. ಅದು MLA ಆಪುನ ದುಂಬುಡ್ದು 5 ವರ್ಷದಿಂಚಿ, 7 ವರ್ಷ ಅಂಡಿತ್ತೆ, ಎರಡನೇ ವರ್ಷ ಇತ್ತೆ MLA ಅದು. ಈಗ ತುಂಬ 5 ವರ್ಷದಿಂಚಿ ಮಂತೊಂದುಲ್ಲ. 2017 ಹಿಡ್ದು 17 ಹಿಡಿದು ಈ AR Warriors ಮಂತದ್ದು ಐತೆ ಪಿರವಡ್ ನಮ್ಮ ಕೆಲಸ ಕಾರ್ಯ ಪೂರ ಮಂತೊಂದು ಬರೋದಿಲ್ಲ. ಅಂಚೆನಿ ಪ್ರಜ್ಞಾಶ್ರಮ ಒಂಜಿ ವನಸದ ವ್ಯವಸ್ಥೆ ಎಲ್ಲ ಮಂತದ. ಸೊ ಮಾತ ಇತ್ತೆ ರಕ್ತದಾನ ಶಿಬಿರ ಒಂದೊಂದು ಒಂಜಿ ಎಲ್ಪ ಒಂಜಿ 100 ಯೂನಿಟ್ ನೆತ್ತೆರು ಕೊರ್ಪುನ ಒಂಜಿ ಅರೇಂಜ್ಮೆಂಟ್ ಮಂತದ್ದು ಕಾರ್ಯಕ್ರಮ ಮಂತದ್ದು.